ಇಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳಿದ್ರು ನೀವೇ ಉಂಟಾಗಿದ್ದವರು ಕ್ರಾಂತಿ ಅಂತ ಉಂಟಾಗಿದ್ದವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆಯನ್ನು ನಾವು ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರ ಅಂತ ಸರ್ ಐದು ವರ್ಷ ನೀವೇ ಇರ್ತೀರ ಅಲ್ಲೋದೇ ಚರ್ಚೆಗಳು ಸಹ ಸಕ್ಕ ದೊಡ್ಡ ಮಟ್ಟದಲ್ಲಿ ವಾಟ್ ಡಸ್ ಇಟ್ ಮೀನ್ ನೀವು ಅಲ್ಲ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಅದು ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣಾವಧಿ ಸಿ ಎಂ ಅಂತ ಆಗಿತ್ತು ಯಾವುದೇ ರೀತಿ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಘೋಷಣೆ ಆಗದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಆಗ್ತಾ ಇದೆ ಸರ್ ಎರಡು ವರ್ಷ ಆಯ್ತು ಸರ್ ಚರ್ಚೆ ಇದು ಅನಾವಶ್ಯಕವಾದಂತ ಚರ್ಚೆ ನಡೀತಾ ಅನಾವಶ್ಯಕ ಚರ್ಚೆ ನಡೀತಾ ಸಿ 2 ವರ್ಷ ಆಗಲಿ ಅಂತೇಳಿ ನಾನು ಹೈ ಕಮಾಂಡ್ ಅವರಿಗೆ ಹೇಳಿದೆ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದು ಆ ವರ್ಷ ಆದ ರೀಸಬಲ್ ರೀಶೇಪಲ್ ಅಂತ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಇಲ್ಲ ಇಲ್ಲ ಅವರು ಅದ್ರ ಬಗ್ಗೆ ಮನ್ನ ಕರ್ಗಿಯವರು ರಾಹುಲ್ ಗಾಂಧಿ ಜೊತೆ ಮಾತಾಡುತ್ತಾ

ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ ಎರಡನೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರಿಗೆ ಐದು ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರು ಚಳುವಳಿ ಮಾಡ್ತಾ ಇದ್ದರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿಗಳ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಏಳುವರೆ ಕಂಪ್ನಿಗೆ ಮೂರು ಸಾವಿರದ ಮುನ್ನೂರು ಕೋಟಿ

ಅಪಕ್ಷೆ ಪಡ್ತಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ